ನಾನು Astro Pandeet. ಇವತ್ತು ಪ್ರಶ್ನ ಕುಂಡಲಿ ಬಿಚ್ಚಿಡಲಿದೆ ಅನೇಕ ವಿಸ್ಮಯಗಳನ್ನು. ಮೂರನೇ ಮಹಾಯುದ್ಧ, ರಾಜಕೀಯ ಪಕ್ಷಗಳ ವಿಚಿತ್ರ ವರ್ತನೆ, ಪಕ್ಕದ ದೇಶಗಳ ಹುಚ್ಚತನ ಇತ್ಯಾದಿ. ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹತ್ತು ಗಂಟೆಯ ಪ್ರಶ್ನ ಕುಂಡಲಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಪ್ರಶ್ನ ಕುಂಡಲಿ ಮೇಷ ಲಗ್ನದ್ದಾಗಿದೆ. ಒಂದನೇ ಮನೆಯಲ್ಲಿ ಯಾವುದೇ ಗ್ರಹಗಳಿಲ್ಲ. ಎರಡನೇ ಮನೆಯಲ್ಲಿ ಚಂದ್ರ, ಮೂರನೇ ಮನೆಯಲ್ಲಿ ಗುರು, ನಾಲ್ಕನೇ ಮನೆಯಲ್ಲಿ ಶುಕ್ರ, ಐದು ಆರು ಖಾಲಿ, ಏಳನೇ ಮನೆಯಲ್ಲಿ ಮಂಗಳ, ಎಂಟು ಒಂಬತ್ತು ಹತ್ತು ಖಾಲಿ, ಹನ್ನೊಂದನೇ ಮನೆಯಲ್ಲಿ ರಾಹು, ಹನ್ನೆರಡನೇ ಮನೆಯಲ್ಲಿ ಶನಿ, ಐದನೇ ಮನೆಯಲ್ಲಿ ಸೂರ್ಯ, ಬುಧ ಮತ್ತು ಕೇತು ಮೂವರು ಸೇರಿದ್ದಾರೆ. ಈಗ ದೃಷ್ಟಿಗಳ ವಿಚಾರಕ್ಕೆ ಬಂದರೆ, ಗುರುವಿನ ದೃಷ್ಟಿ ಶನಿಯ ಮನೆಯ ಮೇಲೆ, ಹನ್ನೊಂದನೇ ಮನೆಯ ಮೇಲೆ ಮತ್ತು ಮಂಗಳನ ಮೇಲೆ, ಮತ್ತು ಶನಿಯ ದೃಷ್ಟಿ ಗುರುವಿನ ಮನೆ ಧನುರಾಶಿ ಒಂಬತ್ತನೇ ಮನೆ ಮೇಲೆ ಮತ್ತು ನಮ್ಮ ಭಾರತದ ಲಗ್ನ ವೃಷಭ ಲಗ್ನ, ವೃಷಭ ರಾಶಿಯ ಮೇಲೆ ಶನಿಯ ದೃಷ್ಟಿಯೂ ಇದೆ, ಮಂಗಳನ ದೃಷ್ಟಿಯೂ ಇದೆ. ಇವು ಗೋಚರದ ದೃಷ್ಟಿಗಳು. ಗೋಚರದ ದೃಷ್ಟಿಗಳೇ ವರ್ತಮಾನ ಭವಿಷ್ಯಕ್ಕೆ ಅತ್ಯಂತ ಮುಖ್ಯವಾದಂಥವುಗಳು. ಈ ಪ್ರಶ್ನ ಕುಂಡಲಿ ಆಧಾರದ ಮೇಲೆ ಹೇಳಬೇಕೆಂದರೆ, ಭಾರತದ ಭವಿಷ್ಯವು ಮುಂದಿನ ವರ್ಷದ ನಂತರ ಉಜ್ವಲವಾಗಿದೆ. ಭಾರತ ವಿಶ್ವಗುರು ಆಗುವ ವಿಚಾರದ ಬಗ್ಗೆ ಹೇಳಬೇಕೆಂದರೆ ಇನ್ನೊಂದು ಹದಿನೈದು ವರ್ಷ ನಂತರ ಆ ಬಗ್ಗೆ ವಿಚಾರ ಮಾಡಬಹುದು. ಮೂರನೇ ವಿಶ್ವಯುದ್ಧ ವಿಶ್ವಯುದ್ಧ ಈಗಾಗಲೇ ಶುರುವಾಗಿದೆ, ಪ್ರಖರವಾಗಿಲ್ಲ. ಇಷ್ಟರಲ್ಲೇ ಅದು ಪ್ರಖರವಾಗುತ್ತೆ, ಅದರಲ್ಲಿ ಭಾರತವು ಭಾಗಿಯಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳುಗಳು ವಿಶ್ವಕ್ಕೆ ಅಷ್ಟು ಒಳ್ಳೆಯ ದಿನಗಳಲ್ಲ. ಅಂದರೆ ಹಾನಿ ಹೆಚ್ಚಾಗುತ್ತೆ ಎಲ್ಲ ರೀತಿಯಿಂದಲೂ, ನೀರಿನಿಂದ, ವಾಯುವಿನಿಂದ ಮತ್ತು ಭೂ ಭೂಮಿಯಿಂದ. ನಮ್ಮ ಸುತ್ತಮುತ್ತಲಿನ ದೇಶಗಳ ಬಗ್ಗೆ ಮಾತನಾಡಬೇಕೆಂದರೆ, ಬಾಂಗ್ಲಾದೇಶ ಮುಂದಿನ ಆರು ವರ್ಷಗಳಲ್ಲಿ ಹೆಚ್ಚು ಕಡಿಮೆ ಕ್ಷೀಣವಾಗುತ್ತೆ, ಅಪ್ರಸ್ತುತವಾಗುತ್ತೆ. ಪಾಕಿಸ್ತಾನವಂತೂ ಒಡೆದು ಹೋಗುವುದು ನಿಶ್ಚಿತ. ಆದರೂ ನಮ್ಮ ಮೇಲೆ, ಅಂದರೆ ಭಾರತದ ಮೇಲೆ ಆತಂಕದ ದಾಳಿ ಮಾಡುತ್ತೆ, ಬಾಂಬನ್ನು ಹಾಕುವ ಪ್ರಯತ್ನವನ್ನು ಮಾಡುತ್ತೆ. ಅದು ಈ ವಿಚಾರವಾಗಿಯೇ ವಿಚಾರವನ್ನು ಮಾಡುತ್ತಿದೆ. ಇನ್ನು ಭಾರತದಲ್ಲಿರುವ ರಾಜಕೀಯ ಪಕ್ಷಗಳ ಬಗ್ಗೆ ಹೇಳಬೇಕೆಂದರೆ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಗಾಂಧಿಯವರ ಕುಟುಂಬದ ಮೇಲೆ ಶ್ರಾಪವಿದೆ. ಶ್ರಾಪ ಒಬ್ಬರದೇ ಅಲ್ಲ, ಬಹಳ ಗುರುಗಳ ಶಾಪವಿದೆ. ಏಕೆಂದರೆ ಅವರು ಕೆಲ ಪ್ರಸಂಗಗಳಲ್ಲಿ ಪ್ರಮುಖ ಗುರುಗಳ ಮೇಲೆ ಅತ್ಯಂತ ಕಠಿಣವಾಗಿ ನಡೆದುಕೊಂಡಿದ್ದಾರೆ. ಅವರನ್ನು ಅತಿ ಅವಮಾನಕ್ಕೆ ಗುರಿಯಾಗಿಸಿದ್ದಾರೆ. ಆ ಗುರುಗಳ ಮನಸ್ಸಿಗೆ ಅತೀ ನೋವಾಗುವ ಹಾಗೆ ನಡೆದುಕೊಂಡಿದ್ದಾರೆ. ಹೀಗಾಗಿ ಅವರ ಶ್ರಾಪವಿದೆ. ರಾಹುಲ್ ಗಾಂಧಿಯಿಂದ ನಿಜವಾಗಿ ಕಾಂಗ್ರೆಸ್ಗೆ ನುಕ್ಸಾನ ಆಗುತ್ತಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಪ್ರಮುಖರಾಗಿ ಮನೆತನದವರು ಅಲ್ಲದವರು ಕಾಂಗ್ರೆಸ್ ಪಕ್ಷಕ್ಕೆ ಪ್ರಮುಖರಾದರೆ ಕಾಂಗ್ರೆಸ್ ಪಕ್ಷಕ್ಕೆ ಉಜ್ವಲ ಭವಿಷ್ಯವಿದೆ. ಬಂಗಾಳದ ಒಬ್ಬ ಪತ್ರಿಕಾಕರ್ತ ಹೇಳಿದ ಹಾಗೆ ರಾಹುಲ್ ಗಾಂಧಿಯವರ ಮದುವೆ ಆಗಿದೆ, ಅವರಿಗೆ ಎರಡು ಮಕ್ಕಳೂ ಇವೆ. ಕಾಂಗ್ರೆಸ್ ಪಕ್ಷ ಬೇರೆ ಪಕ್ಷಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳದೆ ಸ್ಪರ್ಧಿಸಿದರೆ ಅದಕ್ಕೆ ಈಗಿರುವುದಕ್ಕಿಂತ ಒಳ್ಳೆಯ ಸ್ಥಿತಿ ಒದಗುತ್ತದೆ. ಇನ್ನು ಬೇರೆ ಪಕ್ಷದ ಬಗ್ಗೆ ಮಾತು ಮಾತನಾಡಬೇಕೆಂದರೆ ಕೇಜ್ರಿವಾಲ್ರವರು ಈಗ ಕನ್ಫ್ಯೂಷನ್ನಲ್ಲಿದ್ದಾರೆ. ಟ್ರಂಪ್ರವರ ಬಗ್ಗೆ ಹೇಳಬೇಕೆಂದರೆ ಈಗಾಗಲೇ ಟ್ರಂಪ್ರವರ ಪ್ರಾಮುಖ್ಯತೆ ಅಳಿಸಿ ಹೋಗಿದೆ. ಇನ್ನು ಬರುವ ಕೆಲ ವರ್ಷಗಳಲ್ಲಿಯೇ ಅಮೇರಿಕಾದ ನಿಜವಾದ ಬಣ್ಣ ಬಯಲಾಗುತ್ತೆ. ಅದು ಆಂತರ್ಯದಲ್ಲಿ ಟೊಳ್ಳಾಗಿದೆ. ಇನ್ನು ಭಾರತದ ರಾಜಕೀಯಕ್ಕೆ ಬರುವುದಾದರೆ ಬಿಹಾರದಲ್ಲಿ ಚಿರಾಗ್ ಪಾಸ್ವಾನ್ ಇಚ್ಛಿಸಿದರೆ ಮುಖ್ಯಮಂತ್ರಿ ಆಗಬಹುದು ಬಿ ಜೆ ಪಿಯ ಬೆಂಬಲದೊಂದಿಗೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಪರಿಸ್ಥಿತಿ ಅತ್ಯಂತ ಕೆಟ್ಟದಾಗಿದೆ. ಇದೇ ತೆರನಾದ ಪರಿಸ್ಥಿತಿ ಇನ್ನೊಂದೆರಡು ವರ್ಷ ಮುಂದುವರಿಯುತ್ತದೆ. ಭಾರತದ ಆರ್ಥಿಕತೆ ಬಗ್ಗೆ ಹೇಳಬೇಕೆಂದರೆ ಭಾರತದ ಆರ್ಥಿಕ ಆರ್ಥಿಕತೆ ಬಹಳ ಚೆನ್ನಾಗಿದೆ. ಓಂ.